Suttur ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜನೆ ಮಾಡಿರುವಂತಹ ಕೃಷಿ ಬ್ರಹ್ಮಾಂಡ ವಸ್ತು ಪ್ರದರ್ಶನ ಸಾಕಷ್ಟು ಒಂದು ರೀತಿ ಗಮನವನ್ನು ಸೆಳೀತಿದೆ ಅಂತ ಹೇಳ್ಬೋದು. ಈ ಬಾರಿಯ ಒಂದು ಕೃಷಿ ಬ್ರಹ್ಮಾಂಡ ವಸ್ತು ಪ್ರದರ್ಶನದಲ್ಲಿ ಸುಮಾರು 5 ಎಕರೆ ಪ್ರದೇಶದಲ್ಲಿ 250 ಬೆಳೆಗಳನ್ನು ಒಂದು ಪ್ರಾತ್ಯಕ್ಷಿಕೆ ಮುಖಾಂತರ ಇಲ್ಲಿ ಅದರಲ್ಲೂ ಪ್ರಮುಖವಾಗಿ ಹಳ್ಳಿಗಾಡಿನ ರೈತರಿಗೆ ಒಂದು ಪರಿಚಯ ಮಾಡಿಕೊಡುವ ನಿಟ್ಟಿನಲ್ಲಿ ಈಗ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಬಾರಿಯ ಒಂದು ಕೃಷಿ ಮೇಳದ ವಿಶೇಷತೆ ಅಂದರೆ ಸುಸ್ಥಿರ ಕೃಷಿಗಾಗಿ ನಿಖರ ಕೃಷಿ ಬೇಸಾಯ ತಾಂತ್ರಿಕತೆ ಎಂಬುದಾಗಿದೆ. ಇದರ ಒಂದು ಹಿನ್ನೆಲೆಯಲ್ಲೇ ಒಂದು ಆಧುನಿಕ ತಂತ್ರಜ್ಞಾನವನ್ನು ಯಾವ ರೀತಿ ಒಂದು ಕೃಷಿಗೆ ಅಳವಡಿಸಿಕೊಂಡು ಒಂದು ಆದಾಯವನ್ನು ಗಳಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಬಾರಿ ಕೃಷಿ ಮೇಳವನ್ನು ಆಯೋಜನೆ ಮಾಡಿರೋದು ಇಲ್ಲಿ ಸಾಕಷ್ಟು ಗಮನವನ್ನು ಸೆಳೀತಾ ಇದೆ. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇದ್ದೀವಿ 250ಕ್ಕೂ ಹೆಚ್ಚು ತರಕಾರಿ ಬೆಳೆಗಳು, ಸೊಪ್ಪಿನ ಬೆಳೆಗಳು, ಹೂವಿನ ಬೆಳೆಗಳು, ವಿದೇಶಿ ಬೆಳೆಗಳು, ಮೇವಿನ ಬೆಳೆಗಳು ಹಾಗೂ ಗೆಡ್ಡೆ ಗೆಣಸು ಸೇರಿದಂತೆ ವಿವಿಧ ಪ್ರಾತ್ಯಕ್ಷಿಕೆಗಳನ್ನು ಇಲ್ಲಿ ಅನಾವರಣ ಮಾಡುವ ಮುಖಾಂತರ ಒಂದು ಹಳ್ಳಿಗಾಡಿನ ರೈತಾಪಿ ವರ್ಗಕ್ಕೆ ಒಂದು ಕೃಷಿ ಬ್ರಹ್ಮಾಂಡದ ಮುಖಾಂತರವೇ ಒಂದು ಯಾವ ರೀತಿ ತಮ್ಮ ಒಂದು ಆದಾಯವನ್ನು ದ್ವಿಗುಣಗೊಳಿಸ್ಕೋಬೇಕು, ಆಮೇಲೆ ವರ್ಷದಿಂದ ವರ್ಷಕ್ಕೆ ಒಂದು ಆಧುನಿಕ ತಂತ್ರಜ್ಞಾನವನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿಯೂ ಕೂಡ ಇಲ್ಲಿ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಈಗ ಪ್ರಯತ್ನ ಇಲ್ಲಿ ಸಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ದೇಶಿ ಮತ್ತು ವಿದೇಶಿ ತಳಿಗಳನ್ನು ಕೂಡ ಇಲ್ಲಿ ಪ್ರಾತ್ಯಕ್ಷಿಕೆ ಮುಖಾಂತರ ಇಲ್ಲಿ ಇದು ಮಾಡಿ ಅನಾವರಣ ಮಾಡಲಾಗಿದೆ. ಇದರ ಜೊತೆಗೆ ಕುರಿ, ಕೋಳಿ, ಮೇಕೆ ಪ್ರದರ್ಶನಗಳನ್ನು ಕೂಡ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ. ಒಂದು ಸುಸ್ಥಿರ ಕೃಷಿಗಾಗಿ ನಿಖರ ಬೇಸಾಯ ಕ್ರಮಗಳ ಕುರಿತ ಕೃಷಿ ವಿಚಾರ ಸಂಕಿರಣದ ಮುಖಾಂತರ ಕೂಡ ನುರಿತ ತಜ್ಞರು ಈ ಒಂದು ಕೃಷಿ ಬ್ರಹ್ಮಾಂಡ ವಸ್ತು ಪ್ರದರ್ಶನದಲ್ಲಿ ರೈತರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾರೆ. ಇಲ್ಲಿ ಒಂದು ಕೃಷಿ ಬ್ರಹ್ಮಾಂಡದಲ್ಲಿ ಸುಮಾರು 5 ಎಕರೆ ಪ್ರದೇಶದಲ್ಲಿ 250ಕ್ಕೂ ಹೆಚ್ಚು ಒಂದು ಹೂವು ಮತ್ತು ತರಕಾರಿ ಬೆಳೆಗಳನ್ನ ಬೆಳೆದಿರೋದು ಈ ಬಾರಿಯ ವಿಶೇಷತೆ ಅಂತ ಹೇಳ್ಬೋದು. ವರ್ಷದಿಂದ ವರ್ಷಕ್ಕೆ ಒಂದು ರೈತರನ್ನು ಈ ತನ್ನತ್ತ ಸೆಳೀತಾ ಇರುವಂಥ ಈ ಒಂದು ಕೃಷಿ ಬ್ರಹ್ಮಾಂಡ ವಸ್ತು ಪ್ರದರ್ಶನ ಈ ಬಾರಿಯೂ ಕೂಡ ಒಂದು ರೈತರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗುತ್ತೆ ಅನ್ನೋದನ್ನು ಕೂಡ ನಾವು ಕಾಯ್ದು ನೋಡಬೇಕಾಗುತ್ತೆ. ಯಾಕಂತಂದರೆ ಈ ಒಂದು ಕೃಷಿ ವಸ್ತು ಪ್ರದರ್ಶನಕ್ಕೆ ಕೇವಲ ಕರ್ನಾಟಕ ಮಾತ್ರವಲ್ಲದೆ ನೆರೆಯ ತಮಿಳುನಾಡು ಸೇರಿದಂತೆ ಇತರ ರಾಜ್ಯಗಳಿಂದಲೂ ಕೂಡ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸುವ ಒಂದು ಕಾರಣದಿಂದಾಗಿ ಈ ಬಾರಿಯ ಒಂದು ಕೃಷಿ ಬ್ರಹ್ಮಾಂಡ ವಸ್ತು ಪ್ರದರ್ಶನ ಕೂಡ ಜನಮನ ಸೂರೆಗೊಳ್ಳುವಂಥ ಎಲ್ಲ ಸಾಧ್ಯತೆ ಈಗ ಕಂಡು ಬರ್ತಾ ಅಂತ ಹೇಳ್ಬೋದು. ಸುತ್ತೂರಿನಿಂದ ರಂಗಸ್ವಾಮಿ, Prathinidhi News, Mysuru.